Hollywood, Bollywood, Kollywood, Mollywood, ಸ್ಯಾಂಡಲ್ವುಡ್ನ cine ಜಗತ್ತಿನ Ciniyaana ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. 2023ರಲ್ಲಿ ಎಲ್ಲರ ಕಣ್ಮನ ತಣಿಸಿದ್ದ ಕನ್ನಡದ ಚಲನಚಿತ್ರ ಕಾಂತಾರ. ಕರಾವಳಿಯ ದೈವವನ್ನ, ಆಧ್ಯಾತ್ಮಿಕತೆಯನ್ನ ಎತ್ತಿ ಹಿಡಿದ ಚಿತ್ರ ಪ್ರಪಂಚದಾದ್ಯಂತ ಸಂಚಲನ ಮೂಡಿಸಿತ್ತು. ಈಗ ಕಾಂತಾರ ಪ್ರೀಕ್ವೆಲ್ಗೆ ಸಿದ್ಧತೆಗಳು ನಡೀತಾ ಇದ್ದು, ನಾಯಕಿಯ ಹುಡುಕಾಟದಲ್ಲಿದೆ ಚಿತ್ರತಂಡ. ಹೊಂಬಾಳೆ ಫಿಲಮ್ಸ್ ನಿರ್ಮಾಣದ ಈ ಚಿತ್ರದ ಚಿತ್ರೀಕರಣವನ್ನ ಸದ್ದಿಲ್ಲದೆ ಪ್ರಾರಂಭಿಸಿದ ಚಿತ್ರತಂಡ ನಾಯಕಿ ಪಾತ್ರಕ್ಕೆ ನಟಿ ರುಕ್ಮಿಣಿ ವಸಂತ್ ಅವರೊಂದಿಗೆ ಮಾತುಕತೆ ನಡೆಸಿದೆ ಎಂಬ ಸುದ್ದಿಗಳು ಹರಿದಾಡ್ತಿವೆ. ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಕಾಂತಾರ ಸಿನಿಮಾ ಮೂಲಕ ಖ್ಯಾತಿ ಗಳಿಸಿದವರು. ಇದೀಗ ಬಹುನಿರೀಕ್ಷಿತ ಪ್ರೀಕ್ವೆಲ್ ಕಾಂತಾರ ಅಧ್ಯಾಯ 1ರೊಂದಿಗೆ ಬರಲು ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಚಿತ್ರದ ತಾರಾಗಣಕ್ಕೆ ಸಂಬಂಧಿಸಿದಂತೆ ಯಾವುದೇ ವಿವರಗಳನ್ನ ಚಿತ್ರತಂಡ ಬಿಚ್ಚಿಡದಿದ್ರು ರಿಷಬ್ ಶೆಟ್ಟಿ ನಾಯಕನಾಗಿ ತಮ್ಮ ಪಾತ್ರವನ್ನ ಪುನರಾವರ್ತಿಸುತ್ತಾರೆ ಮತ್ತು ಮೂಲ ಕಾಂತಾರದಿಂದ ಕೆಲವು ಪರಿಚಿತ ಮುಖಗಳನ್ನ ಹೊರತುಪಡಿಸಿ ನಾಯಕಿ ಸೇರಿದಂತೆ ಕೆಲವು ಪಾತ್ರಗಳು ಬದಲಾವಣೆಯಾಗಲಿವೆ ಎನ್ನಲಾಗಿದೆ. ಚಿತ್ರದ ಸಂಭಾವ್ಯ ಪಾತ್ರವರ್ಗದ ಬಗ್ಗೆ ಊಹಾಪೋಹಗಳು ವ್ಯಾಪಕವಾಗಿದ್ರು ಇತ್ತೀಚಿನ ವರದಿಗಳ ಪ್ರಕಾರ ಚಿತ್ರತಂಡ ನಟಿ ರುಕ್ಮಿಣಿ ವಸಂತ್ ಅವರೊಂದಿಗೆ ಮಾತುಕತೆ ನಡೆಸಿದೆ ಎಂಬ ಮಾತುಗಳು ಕೇಳಿ ಬರ್ತಿದೆ. ಹೇಮಂತ್ ಎಂ ರಾವ್ ನಿರ್ದೇಶನದ ರಕ್ಷಿತ್ ಶೆಟ್ಟಿ ಅಭಿನಯದ ಸಪ್ತಸಾಗರದಾಚೆಯಲ್ಲೋ ಸೈಡ್ ಎ, ಸೈಡ್ ಬಿಗಳಲ್ಲಿನ ತಮ್ಮ ಅದ್ವಿತೀಯ ನಟನೆಯಿಂದ ಹೆಸರಾದ ರುಕ್ಮಿಣಿ ವಸಂತ್ ಅವರು ಕನ್ನಡ ಚಿತ್ರರಂಗ ಸೇರಿದಂತೆ ಇತರ ಭಾಷೆಗಳಲ್ಲಿಯೂ ಕೂಡ ಬೇಡಿಕೆಯ ನಟಿಯಾಗಿ ಹೊರಹೊಮ್ಮಿದ್ದಾರೆ. ಕಾಂತಾರ ಪ್ರೀಕ್ವೆಲ್ನಲ್ಲಿನ ಪಾತ್ರಕ್ಕಾಗಿ ರುಕ್ಮಿಣಿ ಅವರು ಸ್ಕ್ರೀನ್ ಟೆಸ್ಟ್ಗೆ ಒಳಗಾಗಿದ್ದು ಚರ್ಚೆಗಳು ನಡೀತಿದೆ ಎಂಬ ಮೂಲಗಳು ತಿಳಿಸಿವೆ. ನಟಿಯೊಂದಿಗೆ ಮಾತುಕತೆಗಳು ಪ್ರಗತಿಯಲ್ಲಿದ್ದು ಎಲ್ಲವೂ ಅಂದ್ಕೊಂಡಂತೆ ಆದ್ರೆ ಶೀಘ್ರದಲ್ಲೇ ಚಿತ್ರತಂಡ ಅಧಿಕೃತ ಘೋಷಣೆ ಮಾಡಲಿದೆ ಎನ್ನಲಾಗಿದೆ. ಕಾಂತಾರ ಚಿತ್ರದ ಕ್ರಿಯೇಟಿವ್ ತಂಡದಲ್ಲಿ ರಿಷಬ್ ಶೆಟ್ಟಿ ಮತ್ತು ಬರಹಗಾರರಾದ ಅನಿರುದ್ಧ್ ಮಹೇಶ್ ಮತ್ತು ಶನಿಲ್ ಗುರು ಚಿತ್ರಕಥೆಯ ಭಾಗವಾಗಿದ್ದಾರೆ. ಚಿತ್ರಕ್ಕೆ ಅರವಿಂದ್ ಕಶ್ಯಪ್ ಅವರ ಛಾಯಾಗ್ರಹಣ ಮತ್ತು ಅಜನೀಶ್ ಲೋಕನಾಥ್ ಅವರ ಸಂಗೀತ ಸಂಯೋಜನೆ ಇದೆ. ಕಿರುತೆರೆಯಲ್ಲಿ ಮಿಂಚಿದ್ದ ಕಿರಣ್ ರಾಜ್ ಎಲ್ಲಾ ಹುಡುಗಿಯರ ಕ್ರಶ್. ಕನ್ನಡತಿ ಧಾರಾವಾಹಿಯ ಮೂಲಕ ಕಿರುತೆರೆಗೆ ಪಾದಾರ್ಪಣೆ ಮಾಡಿ ಈಗ ಬೆಳ್ಳಿ ತೆರೆಯಲ್ಲೂ ಮಿಂಚುತ್ತಿದ್ದಾರೆ. ಇವರ ನಟನೆಯ ಭರ್ಜರಿ ಗಂಡು ಸಿನಿಮಾ ಬಿಡುಗಡೆ ದಿನಾಂಕವನ್ನ ಘೋಷಿಸಲಾಗಿದೆ. ಇದೀಗ ಹಲವಾರು ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ ಕಿರಣ್ ರಾಜ್ ಅವರ ಮುಂಬರುವ ಚಿತ್ರ ಭರ್ಜರಿ ಗಂಡು ಏಪ್ರಿಲ್ 5ರಂದು ಬಿಡುಗಡೆಗೆ ಸಿದ್ಧವಾಗಿದೆ. ರತ್ನಮಂಜರಿ ನಿರ್ದೇಶಕ ಪ್ರಸಿದ್ಧ ಚಿತ್ರ ನಿರ್ದೇಶಿಸಿದ್ದು ಟ್ರೇಲರ್ ಬಿಡುಗಡೆ ಸಮಾರಂಭ ಕೂಡ ನಡೆದಿದೆ. ಭರ್ಜರಿ ಗಂಡು ಚಿತ್ರಕ್ಕೆ ಕತೆ ಮತ್ತು ಚಿತ್ರಕಥೆ ಬರೆದಿರುವ ಪ್ರಸಿದ್ಧ, ನನ್ನ ಸ್ನೇಹಿತ ಮತ್ತು ಛಾಯಾಗ್ರಾಹಕ ಕಿಟ್ಟಿ ಕೌಶಿಕ್ ಈ ಚಿತ್ರಕ್ಕಾಗಿ ನಟ ಕಿರಣ್ ರಾಜ್ ಸೇರಿದಂತೆ ಅನೇಕ ಪ್ರತಿಭಾವಂತ ಕಲಾವಿದರನ್ನ ನನಗೆ ಪರಿಚಯಿಸಿದ್ರು. ತಮ್ಮ ಆಕರ್ಷಕ ವ್ಯಕ್ತಿತ್ವಕ್ಕೆ ಹೆಸರುವಾಸಿಯಾಗಿರುವ ಕಿರಣ್ ರಾಜ್ ಅವರು ಚಿತ್ರದಲ್ಲಿ ಆಕ್ಷನ್ ಹೀರೋ ಆಗಿ ನಟಿಸುತ್ತಿದ್ದಾರೆ. ಭರ್ಜರಿ ಗಂಡು ಗ್ರಾಮೀಣ ಭಾಗದ ಪ್ರೀತಿಯ ಕಥೆಯನ್ನ ಹೇಳುತ್ತೆ. ಇದು ಯಾವುದೇ ಮಿತಿ ಇಲ್ಲದೆ ತನ್ನ ಹಳ್ಳಿ ಮತ್ತು ತನ್ನ ಜನರಿಗಾಗಿ ಬಹಳ ದೂರ ಹೋಗುವ ನಾಯಕನ ಬಗ್ಗೆ ಹೇಳುತ್ತೆ ಅನ್ನೋ ಮಾಹಿತಿಯನ್ನ ನೀಡಿದ್ದಾರೆ.
ಫೇಮಸ್ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ಅನಿಲ್ ಕುಮಾರ್ ಮತ್ತು ಮದನ್ ಗೌಡ ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ಎಸ್ ಶಿವಕುಮಾರ್ ನಾಯಕಿಯಾಗಿ ನಟಿಸಿದ್ದಾರೆ. ಇನ್ನುಳಿದಂತೆ ಚಿತ್ರದ ತಾರಾಗಣದಲ್ಲಿ ನಿಸರ್ಗ ಲಕ್ಷ್ಮಣ್, ರಮೇಶ್ ಭಟ್, ರೋಹಿತ್ ನಾಗೇಶ್, ರಾಕೇಶ್ ರಾಜ್ ಮತ್ತು ಸೌರಭ್ ಕುಲಕರ್ಣಿ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಗುಮಿನೇನಿ ವಿಜಯ್ ಚಿತ್ರಕ್ಕೆ ಸಂಗೀತವನ್ನ ನೀಡಿದ್ದಾರೆ. ಇದಲ್ಲದೆ ಕಿರಣ್ ರಾಜ್ ಅವರು ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿರುವ ಇನ್ನೂ ಹೆಸರಿಸದ ಚಿತ್ರ, ಗುರುತೇಜ್ ಶೆಟ್ಟಿ ನಿರ್ದೇಶನದ ರೋನಿ ಮತ್ತು ಬದ್ದೀಸ್, ಚಿಕನ್ ಪುಳಿಯೋಗರೆ, ಚತುಷ್ಪಥ ಮತ್ತು ವಿಕ್ರಮ್ ಗೌಡ ಚಿತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಭರ್ಜರಿ ಗಂಡು ಸಿನಿಮಾ ವೀಕ್ಷಣೆಗೆ ಅಭಿಮಾನಿಗಳು ಕಾತುರರಾಗಿ ಕಾಯ್ತಿದ್ದಾರೆ. ಜುಲೈ 12 ಶಿವಣ್ಣನ ಅಭಿಮಾನಿಗಳಿಗೆ ಸಂತಸದ ದಿನ. ಜುಲೈ 12ಕ್ಕೆ ಹ್ಯಾಟ್ರಿಕ್ ಹೀರೋ 62ನೇ ವಸಂತಕ್ಕೆ ಕಾಲಿಡ್ತಿದ್ದಾರೆ. ಈ ಸಂಭ್ರಮವನ್ನ ಡಬಲ್ ಮಾಡಲು ಜೋಗಿ ಬರ್ತಾನಂತೆ. ಎಸ್, ಹೀಗೊಂದು ಗುಸುಗುಸು ಇದೀಗ ಶುರುವಾಗಿದೆ. ಯೂಟ್ಯೂಬ್ನಲ್ಲಿ ಜೋಗಿ ಚಿತ್ರವನ್ನ ತೆಗೆಯಲಾಗಿದ್ದು ಬೆಳ್ಳಿ ಪರದೆಗೆ ಮತ್ತೆ ಸಿನಿಮಾ ಬರುತ್ತೆ ಎನ್ನುವ ಸುಳಿವು ಕೂಡ ಸಿಕ್ಕಿದೆ. 19 ವರ್ಷಗಳ ಹಿಂದೆ ತೆರೆಗಪ್ಪಳಿಸಿದ್ದ ಜೋಗಿ ಸಿನಿಮಾ ಬರೆದ ದಾಖಲೆಗಳು ಒಂದೆರಡಲ್ಲ. ಶಿವಣ್ಣ ಪ್ರೇಮ್ ಕಾಂಬಿನೇಷನ್ ಮಾಡಿದ್ದ ಜಾದು ಪ್ರೇಕ್ಷಕರು ಇನ್ನೂ ಕೂಡ ಮರ್ತಿಲ್ಲ. ಜೋಗಿ ಚಿತ್ರದ ಹಾಡುಗಳಂತೂ ಯಾವ ಹಾಡಿಗೂ ಕೂಡ ಸರಿಸಾಟಿ ಇಲ್ಲ. ಮಾರ್ಚ್ 15ರಂದು ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಜಾಕಿ ರೀ ರಿಲೀಸ್ ಮಾಡಲಾಗಿತ್ತು. ಫಸ್ಟ್ ವೀಕೆಂಡ್ ನಲ್ಲಿ ಬೆಂಗಳೂರು, ಮೈಸೂರಿನಲ್ಲಿ ಜಾಕಿ ಸಿನಿಮಾ ಹೌಸ್ಫುಲ್ ಪ್ರದರ್ಶನ ಕಂಡಿತ್ತು. ಹೊಸದಾಗಿ ಬಿಡುಗಡೆಯಾಗುವ ದೊಡ್ಡ ಸಿನಿಮಾಗಳಿಗೆ ಸಿಗುವಂತಹ ರೆಸ್ಪಾನ್ಸ್ ಜಾಕಿಗೆ ಮತ್ತೆ ಸಿಕ್ಕಿತ್ತು. 14 ವರ್ಷಗಳ ಹಿಂದೆ ಚಿತ್ರವನ್ನ ಪ್ರೇಕ್ಷಕರ ಹೇಗೆ ನೋಡಿ ಖುಷಿ ಪಟ್ಟಿದ್ರು, ಅದೇ ರೀತಿ ಈಗಲೂ ಕೂಡ ಎಂಜಾಯ್ ಮಾಡಿದ್ದಾರೆ. ಜೋಗಿ, ಮುಂಗಾರು ಮಳೆ, ದುನಿಯಾ ಸೇರಿದಂತೆ ಹಲವು ಹಿಟ್ ಸಿನಿಮಾಗಳನ್ನ ರೀ ರಿಲೀಸ್ ಮಾಡುವಂತೆ ಅಭಿಮಾನಿಗಳು ಕೇಳ್ತಾಲೇ ಇರ್ತಾರೆ. ಜಾಕಿ ಸಕ್ಸಸ್ ಇದಕ್ಕೆ ಮತ್ತಷ್ಟು ಪುಷ್ಟಿ ನೀಡಿದೆ. ಈ ಬಾರಿ ಶಿವಣ್ಣನ ಹುಟ್ಟುಹಬ್ಬ ಶುಕ್ರವಾರ ಬರ್ತಾ ಇದೆ. ಹಾಗಾಗಿ ವೀಕೆಂಡ್ ನಲ್ಲಿ ಜೋಗಿ ರೀ ರಿಲೀಸ್ ಪ್ಲಾನ್ ನಡೀತಾ ಇದೆ. ಕನ್ನಡ ಚಿತ್ರರಂಗದಲ್ಲಿ ಮಧ್ಯರಾತ್ರಿ ಶೋ, ಫ್ಯಾನ್ ಶೋಗಳನ್ನ ಪರಿಚಯಿಸಿದ ಮೊದಲ ಸಿನಿಮಾ ಇದು. 61 ಸ್ಕ್ರೀನ್ಗಳಲ್ಲಿ ಶತದಿನೋತ್ಸವ ಆಚರಿಸಿ ದಾಖಲೆ ಬರೆದಿತ್ತು. 19 ವರ್ಷಗಳ ಹಿಂದೆ ಥಿಯೇಟರ್ಗಳಲ್ಲಿ ಜೋಗಿ ಕ್ರೇಜ್ ಹೇಗಿತ್ತು ಅನ್ನೋದನ್ನ ಸಿನಿ ರಸಿಕರು ಇನ್ನೂ ಮರ್ತಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿನವೇ ತೆರೆ ಕಂಡಿದ್ದ ಸಿನಿಮಾ ಬಾಕ್ಸ್ ಆಫೀಸ್ ಶೇಕ್ ಮಾಡಿತ್ತು. ಪೋಸ್ಟರ್ಗಳಲ್ಲಿ ಶಿವಣ್ಣನ ಲುಕ್ಕು, ಲಾಂಗ್ ಹಿಡಿದ ಸ್ಟೈಲು ನೋಡಿ ಅಭಿಮಾನಿಗಳು ಫಿದಾ ಆಗಿದ್ರು. ಗುರುಕಿರಣ್ ಸಂಗೀತ, ಪ್ರೇಮ್ ಸಾಹಿತ್ಯದ ಜೋಗಿ ಆಲ್ಬಮ್ ಹಿಟ್ ಆಗಿ ಸಿನಿಮಾ ಮೇಲೆ ನಿರೀಕ್ಷೆ ಹೆಚ್ಚಿಸಿತ್ತು. ಮಾದೇಶ ಅಲಿಯಾಸ್ ಜೋಗಿಯಾಗಿ ಶಿವಣ್ಣನ ಆರ್ಭಟ, ರೌಡಿಸಂ, ಮದರ್ ಸೆಂಟಿಮೆಂಟ್ ಎಲ್ಲವೂ ಸೇರಿ ಸಿನಿಮಾ ಪ್ರೇಕ್ಷಕರಿಗೆ ಮೋಡಿ ಮಾಡಿತ್ತು. ಅಭಿಮಾನಿಗಳು ಮುಗಿಬಿದ್ದು ಸಿನಿಮಾವನ್ನ ನೋಡಿದ್ರು. ಅವತ್ತಿನ ಕಾಲಕ್ಕೆ ಕೆಲವೆಡೆ ಪ್ರೇಕ್ಷಕರ ಒತ್ತಾಯದ ಮೇರೆಗೆ 5-6 ಶೋಗಳಲ್ಲಿ ಸಿನಿಮಾ ಪ್ರದರ್ಶನ ಕಂಡಿತ್ತು. ಎಲ್ಲವೂ ಹೌಸ್ಫುಲ್ ಆಗಿತ್ತು. ಇದೀಗ ಚಿತ್ರವನ್ನ ರೀಮಾಸ್ಟರ್ಡ್ ವರ್ಷನ್ ನಲ್ಲಿ ಸಿನಿಮಾ ಮತ್ತೆ ತೆರೆಗೆ ಬರ್ತಿದೆ ಎನ್ನಲಾಗ್ತಾ ಇದೆ. ಈ ಸುದ್ದಿ ಕೇಳಿ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ತೆರೆ ಮೇಲೆ ಜೋಗಿಯನ್ನ ನೋಡಿ ಸ್ಟೆಪ್ ಹಾಕೋಕೆ ಸಿನಿ ರಸಿಕರು ಸಜ್ಜಾಗ್ತಿದ್ದಾರೆ.
ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ ಬಯೋಪಿಕ್ ಸಿನಿಮಾ ಆಗ್ತಾ ಇದೆ. ರಣದೀಪ್ ಹೂಡಾ ಅವರು ಸಾವರ್ಕರ್ ಪಾತ್ರ ಮಾಡ್ತಿದ್ದಾರೆ ಅನ್ನೋದು ಹೊಸ ವಿಷಯ ಏನಲ್ಲ. ರಣದೀಪ್ ಹೂಡಾ ಅವರ ಫಸ್ಟ್ ಲುಕ್ ಎಷ್ಟು ಫೇಮಸ್ ಆಗಿತ್ತು ಅಂದ್ರೆ ಆ ಫೋಟೋದಲ್ಲಿ ಇರೋರೇ ನಿಜವಾದ ಸಾವರ್ಕರ್ ಅನ್ಕೊಂಡು ಬಹಳಷ್ಟು ಜನ ಫ್ಲೆಕ್ಸ್ ಗಳಲ್ಲಿ ಅದನ್ನ ಹಾಕಿದ್ರು. ಅದೇನೇ ಇರ್ಲಿ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸಾವರ್ಕರ್ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಇದರ ಬಗ್ಗೆ ನಿರೀಕ್ಷೆ ಹೆಚ್ಚಾಗಿಸಿದೆ. ಈ ನಡುವೆ ರಣದೀಪ್ ಹೂಡಾ ಅವರ ಇನ್ನೊಂದು ಫೋಟೋ ವೈರಲ್ ಕೂಡ ಆಗಿದೆ. ಸಾವರ್ಕರ್ ಸಿನಿಮಾಕ್ಕಾಗಿ ಅವರು ತಮ್ಮ ದೇಹದ ತೂಕವನ್ನ ಬರೋಬ್ಬರಿ 30 ಕಿಲೋ ತೂಕ ಇಳಿಸಿಕೊಂಡಿದ್ದಾರೆ. ಈ ಫೋಟೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ತಿದ್ದಾರೆ. ಕನ್ನಡಿಯ ಮುಂದೆ ನಿಂತು ತೆಗೆದುಕೊಂಡಿರುವ ಸೆಲ್ಫಿ ಫೋಟೋ ನೋಡಿ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಹಲವರು ಕೃತಜ್ಞತೆಯನ್ನ ಕೂಡ ಸಲ್ಲಿಸಿದ್ದಾರೆ. ಈ ಸಿನಿಮಾ ಇದೇ ಮಾರ್ಚ್ 22ರಂದು ರಿಲೀಸ್ ಆಗ್ತಾ ಇದೆ. ಅಂಕಿತಾ ಲೋಖಂಡೆ ಅವರು ಆಕ್ಟ್ ಮಾಡಿರೋ ಈ ಸಿನಿಮಾವನ್ನ ರಣದೀಪ್ ಹೂಡಾ ಅವರೇ ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ಟ್ರೇಲರ್ ತುಂಬಾ ಜಬರ್ದಸ್ತ್ ಆಗಿತ್ತು. ಈಗ ಸಿನಿಮಾ ನೋಡೋಕೆ ಜನ ಕಾಯ್ತಿದ್ದಾರೆ. ಅದರಲ್ಲೂ ಲೋಕಸಭಾ ಚುನಾವಣೆ ವೇಳೆಯೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಎಲ್ಲರ ಕುತೂಹಲ ಹೆಚ್ಚಿಸಿದೆ. ಖ್ಯಾತ ತಾರೆ, ತಮಿಳು ಹಾಗೂ ಮಲಯಾಳಂ ಚಿತ್ರರಂಗದಲ್ಲಿ ಸಕ್ರಿಯವಾಗಿರೋ ಅರುಂಧತಿ ನಾಯರ್ ಅವರು ಅಪಘಾತದಲ್ಲಿ ಗಾಯಗೊಂಡು ಐಸಿಯುನಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರೀಗ 3 ದಿನಗಳಿಂದ ತಿರುವನಂತಪುರದ ಅನಂತಪುರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿದ್ದು ವೆಂಟಿಲೇಟರ್ ಸಹಾಯ ನೀಡಲಾಗಿದೆ. ಕೋವಲಂ ಸಮೀಪದ ಬೈಪಾಸ್ ರಸ್ತೆಯಲ್ಲಿ ಮಾರ್ಚ್ 14ರಂದು ಅರುಂಧತಿ ಅವರು ಪಯಣಿಸ್ತಾ ಇದ್ದ ವಾಹನ ಅಪಘಾತಕ್ಕೀಡಾಗಿದೆ. ಈ ವಿಷಯವನ್ನ ಅರುಂಧತಿ ಅವರ ಸಹೋದರಿ ಆರತಿ ಅವರು ಅಧಿಕೃತವಾಗಿ ಖಚಿತಪಡಿಸಿದ್ದಾರೆ. 3 ದಿನಗಳ ಹಿಂದೆ ಸಹೋದರಿ ಅರುಂಧತಿ ನಾಯರ್ ಅಪಘಾತಕ್ಕೀಡಾಗಿರೋದು ನಿಜ. ಆಕೆ ತೀವ್ರವಾಗಿ ಗಾಯಗೊಂಡಿದ್ದು ವೆಂಟಿಲೇಟರ್ನಲ್ಲಿ ಹೋರಾಡ್ತಾ ಇದ್ದಾರೆ. ಅವಳಿಗಾಗಿ ಪ್ರಾರ್ಥಿಸಿ ಅಂತ ಆರತಿ ನಾಯರ್ ಕೋರಿದ್ದಾರೆ. ಬಾಲಿವುಡ್ನಲ್ಲಿ ವೇದ ಸಿನಿಮಾ ರೆಡಿ ಆಗ್ತಾ ಇದೆ. ಈಗ ಟೀಸರ್ ಕೂಡ ರಿಲೀಸ್ ಆಗಿದೆ. ಜಾನ್ ಅಬ್ರಹಂ ಮತ್ತು ಶಾರ್ವರಿ ವಾಗ್ ಅವರು ಆಕ್ಟ್ ಮಾಡಿರೋ ಈ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಜುಲೈ 12ಕ್ಕೆ ಸಿಲ್ವರ್ ಸ್ಕ್ರೀನ್ ಮೇಲೆ ಬರುತ್ತೆ ಅಂತ ನಿರ್ದೇಶಕ ನಿಖಿಲ್ ಅಡ್ವಾನಿ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ವೇದ ಸಿನಿಮಾ ಬಾಲಿವುಡ್ನಲ್ಲಿ ಎಷ್ಟು ಹೆಸರು ಪಡಿಬಹುದು ಅಂತ ಎಲ್ಲರಿಗೂ ಕುತೂಹಲ ಇದೆ. ಈ ಸಿನಿಮಾದಲ್ಲಿ ಜಾನ್ ಅಬ್ರಹಂ ಹಾಗೂ ಅಭಿಷೇಕ್ ಬ್ಯಾನರ್ಜಿ ನಡುವಿನ ಹೊಡೆದಾಟದ ದೃಶ್ಯಗಳು ಸಖತ್ತಾಗಿ ಬಂದಿದೆ ಅಂತ ಚಿತ್ರತಂಡ ಹೇಳ್ತಾ ಇದೆ. ಟೀಸರ್ ನಲ್ಲೂ ಅದರ ಝಲಕ್ಕಿದೆ. ಈ ಟೀಸರ್ ಅನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಜಾನ್ ಅಬ್ರಹಂ ಶೇರ್ ಮಾಡಿದ್ದಾರೆ. ಜಗಡ್ನಾ ನಹಿ ಆತಾ ಮುಜೆ, ಸಿರ್ಫ್ ಜಂಗ್ ಲಡ್ನಿ ಆತಿ ಹೇ ಅಂತ ಹೇಳ್ಕೊಂಡಿದ್ದಾರೆ. ಅಂದ್ರೆ ನನಗೆ ಜಗಳ ಆಡೋಕೆ ಬರೋಲ್ಲ, ಯುದ್ಧ ಮಾಡೋಕೆ ಮಾತ್ರ ಅಂತ ಈ ಮಾತಿನ ಅರ್ಥ. ರಾಜಕಾರಣ, ಮಾಫಿಯಾ ಸೇರಿದಂತೆ ಸಂಕೀರ್ಣ ಶಕ್ತಿಗಳ ಪ್ರದರ್ಶನದ ಈ ಸಿನಿಮಾದಲ್ಲಿ ತಮನ್ನಾ ಭಾಟಿಯಾ ಸಹ ನಿರ್ಣಾಯಕ ಪಾತ್ರದಲ್ಲಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಪಾಲಿಟಿಕ್ಸ್ ಬೇಕಿತ್ತ? ಅವರ ಅಂತರಂಗದಲ್ಲೆಲ್ಲಾದ್ರೂ ಆಸೆ ಇತ್ತ? ಈ ಪ್ರಶ್ನೆ ಕೇಳೋಣ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಇನ್ನಿಲ್ಲ. ಆದ್ರೆ ಅವರ ಪುತ್ರ ಶಿವರಾಜ್ ಕುಮಾರ್ ಹೇಳ್ತಾರೆ, ಅಪ್ಪಾಜಿಗೂ ಪಾಲಿಟಿಕ್ಸ್ ಬೇಕಿತ್ತು, ಇಲ್ಲಾಂದ್ರೆ ನನಗೆ ಯಾಕೆ ಅಂತಿದ್ದಾರೆ. ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು shivamogga ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರೋ ಹಿನ್ನೆಲೆಯಲ್ಲಿ ಶಿವರಾಜ್ ಕುಮಾರ್ ಅವರ ಮಾತು ಮಹತ್ವ ಪಡೆದಿದೆ. ಪತ್ನಿಯ ಪರವಾಗಿ ಚುನಾವಣಾ ಕಣದಲ್ಲಿ ಪ್ರಚಾರ ಮಾಡ್ತಾ ಇರೋ ಶಿವಣ್ಣ ಅವರು ಗೀತಾ ಶಿವರಾಜ್ ಕುಮಾರ್ ಅವರ ರಾಜಕೀಯ ಕನಸನ್ನ ಬೆಂಬಲಿಸ್ತಾ ಇದ್ದಾರೆ. ಈ ನಡುವೆ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಗೆ ರಾಜಕಾರಣ ಯಾಕೆ ಬೇಕಿತ್ತು ಅನ್ನೋ ಮಾತುಗಳಿಗೆ ಅವರು ಆನ್ಸರ್ ಮಾಡಿದ್ದಾರೆ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ನಿರ್ಮಾಪಕ ಸಂಘ, ಪ್ರದರ್ಶಕರು ಹಾಗೂ ವಿತರಕರು ಸೇರಿದಂತೆ ಚಿತ್ರರಂಗಕ್ಕೆ ಸಂಬಂಧಿಸಿದ ಹಲವಾರು ಮಂದಿ ಡಾಕ್ಟರ್ ಶಿವರಾಜ್ ಕುಮಾರ್ ಹಾಗೂ ಗೀತಾ ಅವರನ್ನ ಭೇಟಿ ಮಾಡಿ ಬೆಂಬಲ ವ್ಯಕ್ತಪಡಿಸಿದ್ದ ಸಂದರ್ಭದಲ್ಲಿ ಈ ಮಾತಾಡಿದ್ದಾರೆ. ಮನಸ್ಸು ಇದ್ದಲ್ಲಿ ಮಾರ್ಗ ಎಂಬ ಮಾತನ್ನ ನಾನು ನಂಬ್ತೇನೆ, ಹೊಸತನವೇ ಅನುಭವ ಅಂದಿದ್ದಾರೆ. ಇವರು ಕೆಲಸ ಮಾಡ್ತಾರೆ ಎಂಬ ಭರವಸೆ ಜನರಿಗೆ ಬಂದ್ರೆ ಅನುಭವ ಎಂಬುದು ಗಣನೆಗೆ ಬರೋದಿಲ್ಲ ಎಂದು ಹೇಳಿದ ಶಿವಣ್ಣ, ಒಳ್ಳೆಯ ಹೃದಯದಿಂದ ನಾವು ಕೆಲಸ ಮಾಡ್ತೇವೆ ಎಂಬುದನ್ನ ಜನರಿಗೆ ಹೇಳಬೇಕು ಎಂದು ಕೂಡ ಹೇಳಿದ್ದಾರೆ. ಅಪ್ಪಾಜಿಗೆ ರಾಜಕೀಯ ಆಗ್ತಿರ್ಲಿಲ್ಲ ಅಂತ ಕೆಲವರು ಹೇಳ್ತಾರೆ, ಆದ್ರೆ ವಾಸ್ತವದಲ್ಲಿ ಹಾಗೇನು ಇರ್ಲಿಲ್ಲ ಎಂದು ಶಿವಣ್ಣ ಹೇಳಿದ್ದಾರೆ. ಯಾವುದೇ ಸಮಾರಂಭ ಆಗ್ಲಿ, ಯಾವುದೇ ಮುಖ್ಯಮಂತ್ರಿ ಆಗ್ಲಿ, ಮೊದಲು ದೊಡ್ಡ ಮನೆಗೆ ಬಂದು ಅಪ್ಪಾಜಿ ಜೊತೆ ಮಾತನಾಡ್ತಾ ಇದ್ರು ಅಂದ ಶಿವಣ್ಣ, ಅಪ್ಪಾಜಿಗೂ ಪೊಲಿಟಿಕ್ಸ್ ಬೇಕು, ರಾಜಕೀಯದ ವ್ಯಕ್ತಿಗಳು ಬೇಕು, ಇಲ್ಲಾಂದ್ರೆ ನನಗೆ ಯಾಕೆ ಬಂಗಾರಪ್ಪನ ಮಗಳು ತರಬೇಕು ಅಂತ ಹೇಳಿ ಎಂದು ಪ್ರಶ್ನೆ ಮಾಡಿದ್ದಾರೆ. ಅವರು ರಾಜಕೀಯವನ್ನ ಯಾವಾಗ್ಲೂ ತಪ್ಪು ಅಂತ ಹೇಳಿಲ್ಲ. ವೈಯಕ್ತಿಕವಾಗಿ ಅಪ್ಪಾಜಿಗೆ ರಾಜಕೀಯ ಇಷ್ಟ ಆಗ್ತಿರ್ಲಿಲ್ಲ ಅಷ್ಟೇ ಹೊರತು ಬೇರೇನೂ ಇಲ್ಲ ಎಂದಿರುವ ಶಿವಣ್ಣ, ತಮ್ಮ ಕೆಲಸ ನಟನೆ ಅಂತ ಅಪ್ಪಾಜಿ ಹೇಳಿದ್ರು, ಅದನ್ನೇ ನಮಗೆ ಬಳುವಳಿಯಾಗಿ ಕೊಟ್ರು, ನನಗೂ ರಾಜಕೀಯಕ್ಕೆ ಬನ್ನಿ ಅಂತ ಕೆಲವರು ಕರೆದಿದ್ದಾರೆ, ನಾನು ಬೇಡ ಅಂದೆ ಅಂತ ಹೇಳಿದ್ದಾರೆ. ಆದ್ರೆ ಗೀತಾಗೆ ಹಾಗಲ್ಲ, ಅವರ ತಂದೆಯ ರಕ್ತನೂ ಇದೆ, ಅದೊಂದು ಜವಾಬ್ದಾರಿ ಅವರಿಗೆ ಇದೆ. ಬರೀ ಗಂಡಸರಿಗೆ ಮಾತ್ರ ಜವಾಬ್ದಾರಿ ಇರ್ಬೇಕಾ, ಹೆಣ್ಮಕ್ಳಿಗೆ ಇರಬಾರ್ದಾ? ಕರ್ನಾಟಕದ ಮಹಿಳೆಯರು ರಾಜಕೀಯದಲ್ಲಿ ಕಡಿಮೆ ಜನ ಇದ್ದಾರೆ, ಈಗ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಎಂಬ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಯಾಕಂದ್ರೆ ನಾವಿರೋದೇ ಭೂಮಿ ತಾಯಿ ಮೇಲೆ, ಇದನ್ನ ಮದರ್ ಲ್ಯಾಂಡ್ ಅಂತಾರೆ, ಯಾರು ಫಾದರ್ ಲ್ಯಾಂಡ್ ಅನ್ನಲ್ಲ ಅಂತ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ Ciniyaana. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.